ಖಾಲಿ ಮಾಡಿಬಿಟ್ರು. ವೀರಪ್ಪ ಖಾಲಿ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಬೇರೆಯವ್ರು ಖಾಲಿ ಮಾಡಿದ್ದೇ ಹೆಚ್ಚಾಯಿತು. ಇವತ್ತು 1 ಮೀಟರ್ ದಪ್ಪ ಇರುವಂಥ ಶ್ರೀಗಂಧದ ಮರ ನಮ್ಮ MM ಹಿಲ್ಸು ಮತ್ತು ಬಿಳಿಗಿರಿರಂಗ BR hills ರೇಂಜಲ್ಲಿ ಎಲ್ಲೂ 1 ಮೀಟರ್ ಮರ ಇಲ್ಲವೇ ಇಲ್ಲ. ನನ್ನ ಸ್ಟೇಟ್ಮೆಂಟ್ ಅಲ್ಲ ಇದು, ಫಾರೆಸ್ಟ್ ಅವ್ರು ಹೇಳೋ ಪ್ರಕಾರನೇ 1 ಮೀಟರ್ ಸುತ್ತಿರುವಂಥ ಸ್ಯಾಂಡಲ್ವುಡ್ ಮರ ಎರಡು ಬೆಟ್ಟದ ರೇಂಜು, ವೆಸ್ಟರ್ನ್ ಘಾಟ್ ರೇಂಜ್ ಏನಿದೆಯೋ ಅಲ್ಲಿ ಇಲ್ಲವೇ ಇಲ್ಲ. ಕೊಡಗು ಕಡೆ ಏನೋ ಇದೆಯೋ ಏನೋ ನನಗೆ ಗೊತ್ತಿಲ್ಲ, ಏನು ಇಲ್ಲವೇ ಇಲ್ಲ. ಆ ಥರ ನಾಶ ಆಗೋಗಿದೆ. ಆದ್ದರಿಂದ ಸಾಧ್ಯವಾದಷ್ಟು ಸ್ಯಾಂಡಲ್ವುಡ್ಡು ಸ್ಕ್ಯಾಮೇ. ಸ್ಯಾಂಡಲ್ವುಡ್ಗೆ ಯಾರಾದರೂ ಬೆಳೀತಾ ಇದ್ದರೆ ದಯಮಾಡಿ ಅದಕ್ಕೆ ಸ್ಟೆಮ್ ರಾಟ್ ಬರ್ತಾನೇ ಇರುತ್ತೆ. ಅದು ಸ್ವೀಟ್, ಅದು ಏನು ಹುಳ ಬಂದು ಚುಚ್ಚಿ ತೂತು ಮಾಡಿ ಏನೋ ಒಳಗೋಗಿ ಸೇರಿಕೊಂಡು ಆ ರೆಂಬೆ ಮುರಿದೋಗುತ್ತೆ, ಅದು ನಡೀತಾನೇ ಇರುತ್ತೆ. ಹಾಗಾಗಿ ಅತಿ ಹೆಚ್ಚಿನ ಬಯಾಲಜಿಕಲ್ ಕಂಟ್ರೋಲ್ ಆಗಿರ್ಬೋದು ಅಥವಾ ನೀವು ಕೆಮಿಕಲ್ ಕಂಟ್ರೋಲ್ ಮಾಡ್ತೀರೋ ಅದ್ರ ಮುಖಾಂತರನೇ ಅದನ್ನು ಅತಿ ಹೆಚ್ಚು ಗಮನ ಇಟ್ಟು ಸಾಕಬೇಕು. ಅದನ್ನು ಬೀಟೆ ಹಾಕಿ ಬಿಡಿ, ಏನೂ ಆಗಲ್ಲ. ರಕ್ತಚಂದನ ಹಾಕ್ಬಿಟ್ಬಿಡಿ, ನಮ್ಮ ಕೆಂಪು ಮಣ್ಣಿಗೆ ತುಂಬ ಚೆನ್ನಾಗಿ ಬರುತ್ತೆ ರಕ್ತಚಂದನ, ಏನು ಸಮಸ್ಯೆ ಏನಿಲ್ಲ. ಬೀಟೆ ಸಮಸ್ಯೆ ಇಲ್ಲ, ಆದರೆ ಎಚ್ಚರಿಕೆ ಇರಲಿ. ಕಾಡಿನ ಕಾನೂನುಗಳು ಯಾವಾಗ ಬೇಕಾದ್ರೂ ಬದಲಾಗ್ಬೋದು, ಯಾವಾಗ ಬೇಕಾದ್ರೂ ಬದಲಾಗ್ಬೋದು. ಇವತ್ತು ಟೀ ಕಟ್ ಮಾಡಕ್ಕೆ ಕೊಡ್ತಾ ಇದ್ದಾರೆ, ಶ್ರೀಗಂಧ ಕಟ್ ಮಾಡಕ್ಕೆ ಕೊಡ್ತಾ ಇದ್ದಾರೆ. ಒಂದು ದಿನ 10 ಮರಕ್ಕೆ 5 ಕಟ್ ಮಾಡೋಕ್ಕಾಗೋದು ಅನ್ನುವಂಥ ಕಾನೂನು ಬಂದರೂ ಬರುತ್ತೆ. ಅತಿ ಹೆಚ್ಚು ಆಸೆ ಇಟ್ಕೊಂಡು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡಬೇಡಿ. ಏನು ಯಾವುದು ನಿಮಗೆ ಅತ್ಯಂತ ಶೀಘ್ರವಾಗಿ ನಿಮಗೆ ಹಣ ಬರುತ್ತೋ ಅದ್ರ ಮೇಲೆ ಗಮನ ಇಡಿ. ಹಾಗಾಗಿ ಎಲ್ಲದಕ್ಕೂ ಹೋಗಬೇಡಿ. ಓಕೆ, ಹೇಳಿ.
ಸರ್, ಇದು Mahogany.
Mahogany same thing, mahogany and silver oak both are same. ಮಹಾಗನಿಗೂ ಅಷ್ಟೇ ಸೂಪರಾಗಿ ನೀವು ವಿಳೆದೆಲೆ ಬಳ್ಳಿ ಆ್ಯಂಡ್ ಇದು ಹಾಕ್ಬೋದು, ಯಾವುದು ಮೆಣಸು ತುಂಬ ಚೆನ್ನಾಗಿ ಬರುತ್ತೆ.
ಮೆಣಸು.
And moreover mahogany is a nitrogen fixing agent. ಎಲೆಗಳೆಲ್ಲ ಕೆಳಗಡೆ ಬೀಳುತ್ತೆ, ಒಳ್ಳೆ ನೈಟ್ರೋಜನ್ ಏನು, ಆಮೇಲೆ ಒಳ್ಳೆ ಕ್ಯಾನೋಪಿ ಬರುತ್ತೆ. ಏನು ಮಾಡಿ ನೀವು 2 ವರ್ಷದ್ದು 3 ವರ್ಷ 4 ವರ್ಷ ಗಿಡಗಳು ಅಂತೇಳಿ ದೊಡ್ಡ ದೊಡ್ಡದು ಎತ್ತೆತ್ರದ್ದೆಲ್ಲ ತರಲೇಬೇಡಿ. ಈ ರಾಜಮಂಡ್ರಿಗೆ ಹೋಗಿ ಸಸಿಗಳು ತರೋರು ಭಾಳ ಹುಷಾರಾಗಿರಿ. ಸಣ್ಣ ಸಸಿ ಹಾಕಿ ಬೇಗ ಗ್ರೋತ್ ಬರುತ್ತೆ.
ಗೌರ್ಮೆಂಟಲ್ಲಿ ಕೊಡ್ತಾರಲ್ಲ ಸರ್.
ಗೌರ್ಮೆಂಟ್ ನರ್ಸರಿಯಲ್ಲಿ ಸಿಗುತ್ತೆ.
ಗೌರ್ಮೆಂಟ್ ನರ್ಸರಿಲಿ ಕೊಟ್ಟಿರ್ತಾರೆ, ನೋಡ್ಕೊಂಡು ತೊಗೊಂಬನ್ನಿ. ಕೆಲವು ಗ್ರೋತೇ ಬರೋದಿಲ್ಲ, ಅದರಲ್ಲೂ ಸೀಡ್ ಕ್ವಾಲಿಟಿನೂ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಮಾಡಿ.
ಸರ್, ಆಮೇಲೆ ಚತುರ್ವೇದಿ ಅಂತ ಒಂದು ಕಂಪ್ನಿ ಇದೆ ಸರ್ ನಮ್ಮ ವಿಜಯನಗರ ಡಿಸ್ಟಿಕಲ್ಲಿ. ಅವರು ಎಕರೆಗೆ 500 ಇದು ಮಾಡ್ತಾರೆ, ಅಗ್ರಿಮೆಂಟ್ ಮಾಡ್ಕೊತೀವಿ ಸರ್.
ಇಲ್ಲ ಇಲ್ಲ ಇಲ್ಲ, ಮಾಡ್ಕೋಬೇಡಿ, ಅದೆಲ್ಲ ಮಾಡ್ಕೋಬೇಡಿ. It's all fraud, ಇದೆಲ್ಲ ಫ್ರಾಡ್ ಅದು. ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. 200 ರೂಪಾಯಿ 300 ರೂಪಾಯಿ ಫಾರಿನ್ ಮಹಾಗನಿ ಅದೆಲ್ಲ ಹೇಳ್ತಾರೆ, ಅದೆಲ್ಲ ಸುಳ್ಳು. ಯಾವುದೇ ಕಾರಣಕ್ಕೂ ಎಂಟ್ರ್ ಆಗಬೇಡಿ. ಅದೆಲ್ಲ ಯಾವುದೂ ಮಹಾಗನಿ ಫಾರಿನ್ದು ಇಲ್ಲವೇ ಇಲ್ಲ.
ಫಾರಿನ್ ಅನ್ನೋದು ಇಲ್ವೇ ಇಲ್ಲ. ಅದು ಯಾವುದಾದ್ರು ಮಲೇಷಿಯಾದು, ಥೈಲ್ಯಾಂಡ್ದು ಅಂತ ಹೇಳಿ ಬರ್ತಾ ಇದ್ದಾರೆ. ದಯಮಾಡಿ ನಂಬೇಡಿ. ನಮ್ಮ ಬಳ್ಳಾರಿ ರೀಜನಲ್ಲಿ, ಚಿತ್ರದುರ್ಗ, ಹಿರಿಯೂರು ಈ ರೀಜನಲ್ಲಿ ಇದೆಲ್ಲ ಮಾಡ್ತಾ ಇದ್ದಾರೆ. ದಯಮಾಡಿ ಮಾಡಬೇಡಿ, ಯಾವ್ದು ದಯವಿಟ್ಟು ಮಾಡಬೇಡಿ. ಮಹಾಗನಿಗೆ ಮಾಡಲೇಬೇಡಿ.
ಲ್ಯಾಂಡ್ ಫರ್ಟಿಲಿಟಿಗೆ ಓಕೆ ಅಲ್ಲ ಸರ್ ಅದು?
ಮಹಾಗನಿ ಸರ್, ಫರ್ಟಿಲೈ ಆಗುತ್ತೆ, ಓನ್ಲಿ ನೈಟ್ರೋಜನ್ನಿಂದನೇ ನಡೆಯೋದಿಲ್ಲ ಎಲ್ಲನೂ.
ಮಹಾಗನಿ ಲ್ಯಾಂಡ್ ಫರ್ಟಿಲಿಟಿಗೆ ಓಕೆ ಅಲ್ಲ ಸರ್?
ಸರ್, ಶೇಡ್ ಜಾಸ್ತಿ ಸರ್, ಕೆಳಗಡೆ ಏನೂ ಬರಲ್ಲ ಅದರಲ್ಲಿ. ಮಹಾಗನಿ ಶೇಡ್ ಜಾಸ್ತಿ ಆಗಿಬಿಡುತ್ತೆ.
ಹೌದೌದೌದೌದು, ಶೇಡ್ ಜಾಸ್ತಿ ಆಗುತ್ತೆ.
ರಕ್ತಚಂದನ ಪರ್ಮಿಷನ್ ಇದೆಯಾ?
ಸರ್.
ಇದೆ ಇದೆ.
ರಕ್ತಚಂದನ ಪರ್ಮಿಷನ್.
ಸರ್, ಹಾಕೋದಿಕ್ಕೆ ಯಾರ ಮಾತು ಕೇಳಂಗಿಲ್ಲ ನೀವು. ಹಾಕೋದಿಕ್ಕೆ ಕಟ್ ಮಾಡ್ಬೇಕಾದ್ರೆ ಮಾತ್ರ ಬರ್ತಾರೆ ಮಾವಂದ್ರು.
ಬೇರೆ ಯಾರೋ ಕಟ್ ಮಾಡ್ಕೊಂಡು ಹೋಗ್ತಾರೆ.
ಹೌದು, ಹುಷಾರಾಗಿರಿ ಅಷ್ಟೇ.
ಅವ್ರು ದೊಡ್ಡ ಮಾಮೂಲು.
ರಕ್ತಚಂದನ ಏನಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ರೆಡ್ ಸಾಯಿಲ್ ಆದ್ರೆ ದಯಮಾಡಿ ಬೆಳೆಸಿ ರಕ್ತಚಂದನ. ಯಾವುದೇ ತೊಂದರೆ ಇಲ್ಲದೆ ಬೆಳೆಯುವಂತ ಮರ ರಕ್ತಚಂದನ ಅಂಡ್ ಬೀಟೆ, ರೋಸ್ವುಡ್. ಬೀಟೆ ಅಂದ್ರೆ ರೋಸ್ವುಡ್, ಯಾರಿಗ್ ಗೊತ್ತಿಲ್ಲ ಅವರು.
ಸರ್, ಸಿಲ್ವರ್ ಓಕು ಟಿಂಬರ್ ಈಲ್ಡಿಂಗಿಗೆ ಬರ್ತಾಯಿಲ್ಲ ಸರ್ ಈಗ ಅದು. ಆಮೇಲೆ ಡಿಮ್ಯಾಂಡು ಇಲ್ಲ, ಮ್ಯಾಚ್ ವುಡ್ಡಿಗೆ ಒಂದು ಹೋಗೋದು. ಅದು ಪರ್ಯಾಯವಾಗಿ ನಾವು ಮೆಣಸಿಗೆ ಇನ್ನೇನು ಹಾಕ್ಬೋದು ಸರ್?
ಮೆಣಸಿಗೆ ಮಹಾಗನಿ ಇದೆ.
ತುಂಬ ದೊಡ್ಡದು, ಅದಕ್ಕೂ ಮಧ್ಯದಲ್ಲಿ ಏನಾದ್ರು ಬೇರೆ ಅಕೇಶಿಯಾ.
ಕೆಸುರಿನ.
ಕೆಸರಿನ ಬೇಡ, ಕೆಸರಿನ ಹಾಕ್ಬೇಡಿ. ಕೆಸರಿನ ಎಗೇನ್ ಡಿಕಂಪೋಸಿಗೆ ಹಾಕೋದಿಲ್ಲ, ಅದ್ರ ಎಲೆಗಳು ಬೀಳ್ತಾನೆ ಇರುತ್ತೆ. ನನ್ನ ಹತ್ರ ಬನ್ನಿ, ನನ್ನ ಹತ್ರ ಇದೆ ಎಲ್ಲಾನು.